ಹೊರಗ ಇಂದಿನಿಂದ ನಮ್ಮ ಊರಿನಲ್ಲಿ ಬರುವ ಶ್ರೀಮಂತರ ತಿಕ್ಕಾಟದ ಬೆಂಕಿ ಹೊತ್ತಿ ಉರಿಯಲಿ.
ಆ
ಈ ಸಿಂಧೂರಿನಲ್ಲಿ ಉರಿ ಉರಿಯನ್ನು ದೇಶದ ಬಡವರೆಲ್ಲ ನೋಡಿ ಆನಂದ ಪಡಲಿ. ಇಂದು ಮುಂದು ನೋಡದೆ ಬಡವರ ಹೊಟ್ಟೆ ಮೇಲೆ ಬಡಿದು ಬದುಕುತ್ತಿರುವ ಬಂದಿದವರ ಬಾಳನು ಬಣ್ಣ ಮುಗಿಸುವ ಕಾರ್ಯ ಇಂದಿನಿಂದ ಸತತವಾಗಿ ಸಾಗಲಿ.
ಹೌದು ಮಾವ, ಹೌದು. ಬಡವರ ಕೂಳನ್ನು ತಿಂದು ಬೊಚ್ಚ ಬೆಳೆಸಿಕೊಂಡ ಗೌಡನಂತ ಲಚ್ಚಿಗೆಡೆಗಳನ್ನು ಎಲ್ಲಿ ಹಿಡಿದು ಚಚ್ಚಿದ್ರ ಬುದ್ಧಿ ಬರ್ತೈತಿಂತ ಮೊದಲ ವಿಚಾರ ಮಾಡೋಣ ಮಾವ, ಮೊದಲ ವಿಚಾರ ಮಾಡೋಣ.
ಹೌದು ನರ್ಸ, ಲವರಶರದ ಗುಂಪಿದ್ರ ಆನಿ ಸಹಿತ ಕಾಲುಡುಗಲಂತ, ಆದ್ರ ಒಕ್ಕಟ್ಟಿದ್ರ ಬಿಕ್ಕಟ್ಟಿಲ್ಲ ಅಂತ. ಆದ್ರ ಒಂದು ಮಾತೈತಿ, ಆದ್ರೆ ನೀವು
ಅಂದ್ರೆ ಏನು ಮಾವ? ನೀನು ಕೇಳಿದ್ರ ಹುಲಿ ಹುಲಿ ಹಾಲನ್ನ ತಂದು ಕೊಡ್ತೀವಿ.
ನೀನು ಕೇಳಿದ್ರ ಮಾವ, ಜೀವಕ್ಕೆ ಜೀವನ ಕೊಡ್ತೀನಿ.
ಮಾವ, ನೀನು ಕಾಲಲ್ಲಿ ತೋರಿಸಿದ್ದನ್ನು ನಾವು ತಲೆಯಲ್ಲಿ ಹೊತ್ತು ಹಾಕುತ್ತೇವೆ ಮಾವ, ಹೊತ್ತು ಹಾಕುತ್ತೇವೆ. ಈ ನಿನ್ನ ಬಂಟಾಳೆದ ಮುಂದೆ ಅದೇನು ಪಿಚ್ಚು ಹೇಳು ಮಾವ, ಅದನ್ನು ಪಿಚ್ಚು ಹೇಳು.
ಹೇಳ್ತೀನಿ, ಇಂದಿನಿಂದ ಈ ಊರಿನಲ್ಲಿ ನಾವು ಪಾಳೆ ಮಾಡುವುದು ಉಸ್ಕಿನ ಮ್ಯಾಲ ಮನೆ ಕಟ್ಟಿದಂಗ. ಇಲ್ಲೇ ವಿಚಾರ ಬಿಟ್ಟು ಹತ್ತಾರು ಜನರ ಗುಂಪು ಕಟ್ಟೋಣ. ಅನ್ಯಾಯ ಧರ್ಮದ ದಾರಿಯಲ್ಲಿ ದುಡಿದು ಗಳಿಸಿ ದೊಡ್ಡವರಾದ ಶ್ರೀಮಂತರ ಮನೆಗಳ ದರೋಡೆ ಮಾಡೋಣ. ಅದನ್ನು ಒಯ್ದು ಬಡವರ ಉಡಿಗೆ ಹಾಕೋಣ. ನಿಮ್ಮ ಹಿಂದೆ ನಾವಿದೀವಿ ಅಂತ ಬಡವರಿಗೆ ಹೇಳೋಣ.
ಆಗಲಿ ಮಾವ. ಮಾವ, ಹೋದ ಶನಿವಾರ ಜತ್ತದಾಗ ಕುಸ್ತಿಗೆ ಬಂದ ನಿಡೋಣಿ ದುಂಡ್ಯಾನು ನನಗಿದ ಮಾತನ್ನ ಹೇಳಿದ. ಆ- ಅಂದ್ರೆ ಮಾವ, ನೀನು ಇನ್- ಇಂದು ಹೇಳಿ ಕಳಿಸಿದ್ರ ಅವು ನಾಳಿಂದ ನಾಳೆ ಬರ್ತಾನ.
ಹೌದು ಮಾವ, ಅಂತ ಜಗಜಟ್ಟಿ ನಮ್ ಗುಂಪ್ನಾಗಿದ್ರ ಒಂದ್ ಬಲ ಇರ್ತೈತಿ, ಒಂದ್ ಬೆಲೆ ಬರ್ತೈತಿ.
ಹೌದು ಮಾವ, ದುಂಡ್ಯಾನ ಸೂರ್ತನ ಕಣ್ತುಂಬಿ ನೋಡಿ ನೀಡೋನಾಗ ದುರ್ಗವನ ಉಡಿಯ ತುಂಬ ಮುಂದ ಮದ ಏರಿದ ಕೋಣ ಕಡ್ಯಾಕ ತಂದಿದ್ರು ಮಾವ, ಕಡ್ಯಾಕ ತಂದಿದ್ರು. ಆ ಮದ ಏರಿದ ಕೋಣ ಕಟ್ಟಿದ ಹಗ್ಗ ಹರಿದುಕೊಂಡು ಇಡೀ ಊರನ್ನೇ ನಡಗಿಸಿ ಬಿಟ್ಟಿತ್ತು. ಆದ್ರೆ ಅಲ್ಲಿ ಕೂಡಿದ ಜನ ತಿಕ್ಕ ಪಾಲಾದ್ರು ಮಾವ, ತಿಕ್ಕ ಪಾಲಾದ್ರು. ಆದ್ರೆ ದುಂಡ್ಯ
ಜುಂಡ್ಯ
ಹ ಅಂದು ಗಂಡು ಗಚ್ಚ ಹಾಕಿ ತೋಳೇಸಿ ಅವನ ಮೇಲೆ ಏರಿ ಬಂದ ಕೋಡ ತುದಿಗೋಡ ಹಿಡಿದು ತಿರುವಿ ಉಗಿದ ಮಾವ, ತಿರುವಿ ಉಗಿದ. ತನ್ನ ಗಂಟು ಕೊಡ್ಲಿಂದ ಒಂದೇ ಒಟ್ಟಕ್ಕೆ ಹಾಕಿ ದುರ್ಗವನ ಪಾದಕ್ಕೆ ರಕ್ತ ಚೆಲ್ಲಿದ ಮಾವ, ರಕ್ತ ಚೆಲ್ಲಿದ.
ಬಲೆ ಬಲೆ ತುಂಡ್ಯ ಬಲೆ. ಆ ತುಂಡ್ಯ ನಮ್ಮ ಗುಂಪಿನಾಗಿರ್ಲೇಬೇಕು. ಆದರೆ ನೀವು
ನಿನ್ನ ನಂಬಿಕೆ ನಾವು ಎಂದೂ ದ್ರೋಹ ಮಾಡುವುದಿಲ್ಲ ಮಾವ, ಎಂದೂ ದ್ರೋಹ ಮಾಡುವುದಿಲ್ಲ. ನಿನಗೆ ಕೊಟ್ಟ ವಚನ ತಪ್ಪಿದ್ರೆ ಅಂದೇ ನಮ್ಮನ್ನು ಸಾಲಾಗಿ ನಿಲ್ಲಿಸಿ ರುಂಡವನ್ನು ಹಾರಿಸಿಬಿಡು ಮಾವ.
ಹೌದು ಮಾವ, ಬೇಕಾದ್ರೆ ಪ್ರಮಾಣ ಮಾಡಿ ಹೇಳ್ತೀವಿ.
ಮಾವ, ನಿಂತ ನೆಲದ ಮೇಲೋಣೆ,
ಮಾವ, ಕುಡಿಯುವ ನೀರಿನ ಮೇಲಾಣೆ.
ಮಾವ, ಉಣ್ಣು ಅನ್ನದ ಮೇಲೆ ಆಣೆ, ಪ್ರಮಾಣ ಮಾಡಿ ಹೇಳ್ತೇವೆ ಮಾವ, ನಿನ್ನ ಮಾತಿಗೆ ನಾವು ತಪ್ಪು ನಡೆಯೋದಿಲ್ಲ.
ಅಳಿಯಂದ್ರ ಮನೆಗೆ ಹೋಗಿ ಹೋಳಿಗೆ ಊಟ ಮಾಡೋ ನಡಿ. ಜೈ ಬಜರಂಗ ಬಲಿ.
ಜೈ ಬಜರಂಗಬಲಿ.